ನಮಸ್ಕಾರ, AKHADA ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ಹೊಸ ವರ್ಷ ಇನ್ನೇನು ಬಂದೇ ಬಿಡ್ತಾ ಇದೆ. ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಕೂಡ ಸಾರ್ವಜನಿಕರು ಮಾಡಿಕೊಳ್ತಾ ಇದ್ದಾರೆ. ಅಂದರೆ ಸೆಲೆಬ್ರೇಷನ್ಗೆ MG road, brigade road, Church Street ಪ್ರತಿ ವರ್ಷವೂ ಕೂಡ ಜನರಿಂದ ತುಂಬಿ ತುಳುಕ್ತಾ ಇರುತ್ತೆ. ಈ ವರ್ಷವೂ ಕೂಡ ಅದನ್ನು ನಿರೀಕ್ಷೆ ಮಾಡಲಾಗ್ತಿದೆ. ಆದರೆ ಒಂದು ಈಗ ಮದ್ಯದ ದರದ ಬಗ್ಗೆ ಅಥವಾ ಮದ್ಯದ ಪಾಲಿಸಿಗಳ ಬಗ್ಗೆ ಬಾರ್ ಮಾಲೀಕರು ಅಥವಾ ವೈನ್ ಸ್ಟೋರ್ ಮಾಲೀಕರಾಗಿರ್ಬೋದು, ಇವರೆಲ್ಲರೂ ಕೂಡ ಅಸಮಾಧಾನಗಳನ್ನು ಹೊರಹಾಕ್ತಾ ಇದ್ದಾರೆ. ನೋಡಿ, ಸರ್ಕಾರಕ್ಕೆ ಅತಿ ಹೆಚ್ಚಿನ ಆದಾಯ ಬರೋದ್ರಲ್ಲಿ ಅಬಕಾರಿ ಸುಂಕ ಹೆಚ್ಚು ಅಂದರೆ ಮದ್ಯದ ಮೇಲಿನ ಆದಾಯ ಕೂಡ ಸರ್ಕಾರಕ್ಕೆ ಚಿನ್ನದ ಮೊಟ್ಟೆ ಇಡುವಂಥ ಕೋಳಿಯಾಗಿದೆ. ಕಳೆದ ವರ್ಷ ನಾವು ಅಂಕಿಅಂಶಗಳನ್ನು ಗಮನಿಸಿದರೆ ಸುಮಾರು 35,000 ಕೋಟಿ ಸರ್ಕಾರಕ್ಕೆ ಆದಾಯ ಬಂದಿತ್ತು. ಈ ವರ್ಷದ ಟಾರ್ಗೆಟ್ 40,000 ಕೋಟಿ ಕೊಟ್ಟಿದ್ದಾರಂತೆ. ಅಂದರೆ ಅಷ್ಟು ಆದಾಯ ಸರ್ಕಾರಕ್ಕೆ ಬರಲೇಬೇಕು. ನೀವೇನು ಮಾಡ್ತೀರೋ ಗೊತ್ತಿಲ್ಲ. ಅಂದರೆ ದಿನೇ ದಿನೇ ಈ ಬಾರ್ಗಳ ಮಾಲೀಕರಿಗೆ ಒತ್ತಡಗಳು ಹೆಚ್ಚಾಗ್ತಾ ಇದೆ. ಮದ್ಯದ ಉತ್ಪಾದನೆ ನಾವು ನೋಡೋದಾದರೆ ಅದು ಉತ್ಪಾದನೆ ಆಗೋದ್ರಿಂದ ಹಿಡಿದು ಮಾರಾಟ ಆಗುವವರೆಗೂ ಕೂಡ ಸರ್ಕಾರದ ಕೆಲವೊಂದಿಷ್ಟು ನೀತಿಗಳು ಮತ್ತು ತೆರಿಗೆಗಳು, ಅಬಕಾರಿ ಸುಂಕ ಅಂತ ಹಾಕ್ತಾರೆ. ಅದಕ್ಕೆ ಮತ್ತೆ ಸಣ್ಣದು ಸುಂಕ ಅಂತ ಹೇಳ್ತಾರೆ. ಅಂದರೆ ಈ ಲೈಸೆನ್ಸ್ ರಿನ್ಯೂವಲ್ ಮಾಡಿಕೊಳ್ಳಿಕ್ಕೆ ಮತ್ತು ಅದಕ್ಕೆ ಪರವಾನಗಿ ಕೊಡಲಿಕ್ಕೆ ಈ ರೀತಿ ಒಂದಲ್ಲ ಒಂದು ರೀತಿಯ ಟ್ಯಾಕ್ಸ್ಗಳನ್ನು ಹಾಕಿ ಮದ್ಯದ ದರವನ್ನು ಜಾಸ್ತಿ ಮಾಡಿ ಅದು ಏನಾಗುತ್ತೆ, ಎಣ್ಣೆ ಪ್ರಿಯರಿಗೆ ಶಾಕ್ ಆಗುತ್ತೆ. ಹಾಗಾಗಿ ನಮಗೆ ಸರಿಯಾಗಿ ಮಾರಾಟ ಕೂಡ ಆಗ್ತಾ ಇಲ್ಲ ಮತ್ತು ಕಾಳಸಂತೆಯಲ್ಲಿ ಎಣ್ಣೆ ಮಾರಾಟ ಜಾಸ್ತಿ ಆಗ್ತಾ ಇದೆ. ಬೇರೆ ರಾಜ್ಯಗಳಿಂದ ತರಿಸಿಕೊಂಡು ಇಲ್ಲಿ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಯಾವುದೇ ಲೈಸೆನ್ಸ್ ಇಲ್ಲದೆ. ಹಾಗಾಗಿ ನಮ್ಮ ಹೊಟ್ಟೆಗೆ ಹೊಡೆಯಲಾಗ್ತಾ ಇದೆ. ಸರ್ಕಾರ ಇದರ ಬಗ್ಗೆ ಯಾಕೆ ಗಂಭೀರವಾಗಿ ತೆಗೆದುಕೊಳ್ತಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. MG road, brigade road ಅಲ್ಲಿ ಸೆಲೆಬ್ರೇಷನ್ಗಳಿಗೆ ಬ್ರೇಕ್ ಹಾಕಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರಂತೆ. ಅದರ ಜೊತೆಗೆ ಈ ಮಿಲಿಟರಿಯಲ್ಲಿ ಸಿಗುತ್ತಲ್ಲ, ಅವ್ರಿಗೇನು ನಿಗದಿಪಡಿಸಿರ್ತಾರೆ ಆ ಮದ್ಯ, ಅದನ್ನು ಕೂಡ ಕಡಿಮೆ ರೇಟಿಗೆ ತೆಗೆದುಕೊಂಡು ಬಂದು ಮತ್ತೆ ದೊಡ್ಡ ರೇಟ್ಗೆ ಮಾರಾಟ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಅಂದರೆ ಸಹಜವಾಗಿಯೇ ಪರಿಚಿತರಿಂದ ಅಥವಾ ಅಲ್ಲೂ ಒಂದು ಸ್ಕ್ಯಾಮ್ ರೀತಿಯಾಗಿ ಕಡಿಮೆ ರೇಟಿಗೆ ತೆಗೆದುಕೊಂಡು ಬಂದು ಮದ್ಯವನ್ನು ವಿತರಿಸಲಾಗ್ತಿದೆ ಅನ್ನುವಂಥ ಆರೋಪವನ್ನು ಕೂಡ ಈಗ ಗಂಭೀರವಾಗಿ ಮಾಡಿದ್ದಾರೆ. ಹಾಗಾಗಿನೇ ಈ ಸರ್ಕಾರದ ಕೆಲವೊಂದಿಷ್ಟು ಟಫ್ ರೂಲ್ಸ್ಗಳಿದಾವಲ್ಲ, ಅವ್ರಿಗೆ ಆತಂಕಕ್ಕೆ ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ಈ ಸಣ್ಣದು ತೆರಿಗೆ ಅಂತ ನಾವೇನು ಹೇಳ್ತೀವಿ, ಅದರಲ್ಲೂ ಕೂಡ ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಹರಿದು ಬರ್ತಾ ಇದೆ. ಮತ್ತು 2020ರಿಂದ ನಿರಂತರವಾಗಿ ಮದ್ಯದ ದರವೂ ಕೂಡ ಏರಿಕೆ ಆಗ್ತಾ ಇದೆ. ಹೀಗಾದರೆ ನಮ್ಮ ಜೀವನ ಹೇಗೆ ಮತ್ತು ನಾವು ಸಂಬಳ ಕೊಡೋದು ಹೇಗೆ, ಉದ್ಯಮ ಹೇಗೆ ನಡೆಸಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ಈಗ ಬಾರ್ ಮಾಲೀಕರು ಎತ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಯಾವ ರೀತಿ ಅವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಅವರ ಕಷ್ಟಗಳೇನು ಅನ್ನೋದನ್ನು ಕೇಳ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ವೈನ್ ವ್ಯಾಪಾರಿ ಸಂಘದ ಪದಾಧಿಕಾರಿಗಳಾಗಿರುವಂಥ ರಾಜೇಶ್ ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಜೇಶ್ ಅವರು ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಎಸ್ ಸರ್, ಇನ್ನು ಬಾರ್ ಓನರ್ ಇದ್ದಾರೆ ನಮ್ಮ ಜೊತೆಗೆ ಕಿರಣ್ ಅಂತ ಹೇಳಿ. ಕಿರಣ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಾನು ಕಿರಣ್ ಕುಮಾರ್ ಅಂತ, ಅಡ್ವೊಕೇಟ್, ಬಾರ್ ಓನರ್ ಅಲ್ಲ.
Yes sir, yes sir, sorry Kiran ಅವರೇ, ನಿಮ್ಮಿಂದಲೇ ಶುರು ಮಾಡ್ತಾ ಇದ್ದೀನಿ. ಈಗ ಈ ಬಾರ್ ಮಾಲೀಕರ ಒತ್ತಾಯಗಳೇನಿದೆ ಅಲ್ವಾ, ಸರ್ಕಾರಕ್ಕೆ ಸಾಕಷ್ಟು ಡಿಮ್ಯಾಂಡ್ಗಳನ್ನ ಮಾಡ್ತಾ ಇದ್ದಾರೆ. ಈ ಹೊಸ ವರ್ಷಕ್ಕೆ ಕೆಲವು ಕಡೆಗಳಲ್ಲಿ ಬ್ರೇಕ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಂಡೈರೆಕ್ಟ್ ಆಗಿ ಎಣ್ಣೆ ತೆಗೆದುಕೊಳ್ಳುವವರ ಸಂಖ್ಯೆ ಆ ಟೈಮ್ನಲ್ಲಿ ಕಡಿಮೆ ಆಗುತ್ತೆ, ನಮಗೆ ಆದಾಯ ಜಾಸ್ತಿ ಮಾಡಿಕೊಳ್ಳುವಂಥ ಟೈಮ್ ಅದು, ಹಾಗಾಗಿ ಅವ್ರನ್ನ ಈ ಕಡೆ ಕಳಿಸ್ಬೇಕು ಅನ್ನುವಂಥ ಸಂದೇಶ ಪರೋಕ್ಷವಾಗಿ ಕೊಟ್ಟಂಗೆ ಕಾಣಿಸ್ತಾ. ಅಂದರೆ ಮದ್ಯ ಪ್ರಿಯರು ಅಥವಾ ಏನು ಎಣ್ಣೆ ಪ್ರಿಯರಿರ್ತಾರೆ ಅವರ ಸಂಖ್ಯೆ ಜಾಸ್ತಿ ಮಾಡಬೇಕಂತ ಕೇಳ್ಕೊಳ್ಳೋಂಗೆ ಇದೆ ಇದು.
ಮದ್ಯಪ್ರಿಯರು ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು ಅನ್ನೋದು ಕಾನೂನಿನ ಪ್ರಕಾರ ನೋಡಿದ್ರೆ ಅದು ತಪ್ಪಾಗತ್ತೆ. ಈಗ ಏನಾಗುತ್ತೆ ಸರ್, ಮದ್ಯಪ್ರಿಯರು ಯಾವಾಗ ಮದ್ಯದ ಮೇಲೆ ಆಕರ್ಷಿತರಾಗ್ತಾರೆ ಅನ್ನೋದು ನಾವು ತಿಳ್ಕೋಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅವರಿಗೆ ಕೈಗೆಟುಕುವ ದರದಲ್ಲಿ ಮದ್ಯ ಸಿಕ್ಕರೆ ಮಾತ್ರ ಅವರು ಬಂದು ಮದ್ಯ ಸೇವನೆ ಮಾಡ್ತಾರೆ. ಆರೋಗ್ಯಕರ ಮದ್ಯ ಸಿಕ್ಕರೆ ಮಾತ್ರ ಮದ್ಯ ಸೇವನೆ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ಈಗಲೂ ಸರ್ಕಾರದ ವತಿಯಿಂದ ಈ 2 ವರ್ಷದಲ್ಲಿ 3ರಿಂದ 4 ಬಾರಿ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ.
ಹ್ಮ್
ಈ ಡ್ಯೂಟಿ ಜಾಸ್ತಿ ಮಾಡಿರೋದ್ರಿಂದ ಆಬ್ವಿಯಸ್ಲಿ ಈಗ ಸುಮಾರು 6-7 ತಿಂಗಳಿಂದ ನಾವೆಲ್ಲ ಕಡೆ ನೋಡ್ತಾ ಇದೀವಿ, ರಾಜ್ಯದ ಸರ್ಕಾರಿ ಆದಾಯ ತುಂಬಾ ಕಡಿಮೆ ಬರ್ತಾ ಇದೆ, ಅದು ನೀವು ಕೇಳಿರ್ತೀರ.
ಹ್ಮ್ ಹ್ಮ್ ಹೌದು.
ಸೊ ಈ ತರ ಅನ್ಸೈಂಟಿಫಿಕ್ ಆಗಿ ಈಗ ಫೆಡರೇಷನ್ ಅವರು ಅವ್ರ ಕಡೆಯಿಂದ ಕೊಟ್ಟಿರ್ಬೋದು, ಅದರ ಆ ಹೋರಾಟವಾಗಿ ನಮ್ದು ಏನು ಪಾಲಿಲ್ಲ. Federation state wine merchants association ಇಂದ ಸುಮಾರು ಸಾರಿ ಏನೋ ರಿಪ್ರೆಸೆಂಟೇಷನ್ಗಳು ಕೊಟ್ಟಿದ್ದಾರೆ.
ಹ್ಮ್
ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಮದ್ಯದ ಬೆಲೆ ಅಥವಾ ಮದ್ಯದ ಮೇಲಿನ ಸುಂಕ ಜಾಸ್ತಿ, ಡ್ಯೂಟಿ ಜಾಸ್ತಿ ಆಗ್ತಾ ಇರೋದ್ರಿಂದ ಮದ್ಯದ ವ್ಯಾಪಾರಸ್ಥರ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ, ಸಾಮಾನ್ಯ ಜನರ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ, ಆಮೇಲೆ ಜನ ಮದ್ಯದಿಂದ ಬೇರೆ ಬೇರೆ ದುಶ್ಚಟಗಳಿಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಇಂಥ ಗಂಭೀರವಾದ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು.
ಕರೆಕ್ಟ್. ಹ್ಮ್ ನಿಜ ನಿಜ ನಿಜ. ರಾಜೇಶ್ ಅವರೇ, ಈಗ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈಗ ಅಬಕಾರಿಯ ಆದಾಯವೇ ಸರ್ಕಾರಕ್ಕೆ ಒಂದು ಚಿನ್ನದ